ಅಫೀಮು ಮಾರಾಟ ಮಾಡ್ತಾ ಇದ್ದ ಮೂವರ ಅಂತಾರಾಜ್ಯ ಕಳ್ಳ ಸಾಗಣೆದಾರರ ಬಂಧನ ಮಾಡಲಾಗಿದೆ. ಹಳೆ ಹುಬ್ಬಳ್ಳಿ ಪೊಲೀಸ್ ಠಾಣೆಯ ಪಿಐ ನೇತೃತ್ವದ ತಂಡ ಹಳೆಗೆ ಭೇಟಿ ನೀಡಿತ್ತು. ಹುಬ್ಬಳ್ಳಿಯ ತಿಮ್ಮಸಾಗರ ರಸ್ತೆಯಲ್ಲಿರುವಂಥ ಶಿಥಿಲಗೊಂಡ ಕಟ್ಟಡದಲ್ಲಿ ಅಫೀಮು ಮಾರಾಟ ಮಾಡ್ತಾ ಇದ್ದ ಆರೋಪಿಗಳ ಮೇಲೆ ದಾಳಿಯನ್ನು ನಡೆಸಿ ಮೂರು ಮಾದಕ ವಸ್ತು ಸಾಗಾಟಗಾರರಾದ ರಾಜಸ್ಥಾನ ಮೂಲದ ವಿಕಾಸ ಬಿಷ್ಣೋಯ್, ಜೈಸ್ರಾಮ್ ಚೌಧರಿ ಮತ್ತು ರಾಮ್ರಾಮ್ ಬಿಷ್ಣೋಯ್ ಅವರನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದು, ನಲವತ್ತಾರು ಗ್ರಾಮ ಆರೋಪಿಯಿಂದ ಇಪ್ಪತ್ತ್ಮೂರು ಸಾವಿರದ ಐದುನೂರು ಮೌಲ್ಯದ ಅಫೀಮು, ಒಂದು ದ್ವಿಚಕ್ರ ವಾಹನ, ಒಂದು ವಾಹನ ಸೇರಿದಂತೆ ಮೂರು ಮೊಬೈಲ್ ಫೋನ್ ಸೇರಿದಂತೆ ಒಟ್ಟು ಒಂದು ಲಕ್ಷದ ಇಪ್ಪತ್ತೊಂಬತ್ತು ಸಾವಿರದ ಐದುನೂರು ರೂಪಾಯಿ ಮೌಲ್ಯದ ಒಂದು ವಸ್ತುಗಳನ್ನು ವಶಪಡಿಸಿಕೊಳ್ಳಲಾಗಿದೆ ಹಾಗೂ ಹಳೆ ಹುಬ್ಬಳ್ಳಿ ಪೊಲೀಸ್ ಠಾಣೆಯಲ್ಲಿ ಈ ಒಂದು ಪ್ರಕರಣ ದಾಖಲಾಗಿದೆ. ವರದಿ ಪ್ರಕಾಶ್ ದುಪದ್, MAHAYUDDHA NEWS, Dharwad.
भैया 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 भैया।
ರೆಸ್ಟೋರೆಂಟ್ ಕಡೆ.